ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
9600 ಎಕರೆ ಭೂಸ್ವಾಧೀನ ಪ್ರಕ್ರಿಯೆನ ಕಳೆದ 2024ರಲ್ಲಿ ರಾಜ್ಯ ಸರ್ಕಾರ ಕೈಗೊಂಡು ಸೆಪ್ಟೆಂಬರ್ 2ನೇ ತಾರೀಕು ರಾಜ್ಯಪಾಲರಿಂದ ಅನುಮೋದನೆ ಮಾಡ್ಕೊಂಡಂತ ಪತ್ರದಲ್ಲೇ ಸಹ ಇದೆ, 2800 ಎಕರೆ ಸರ್ಕಾರಿ ಗೋಮಾಳ ಇದೆ ಅಂತ ರಾಜ್ಯಪಾಲರ ಅನುಮೋದನೆ ಕಾಪಿ ಇದೆ. ತದನಂತರ GBIT ಬಿಡುಗಡೆ ಅಂತ ವೆಬ್ಸೈಟ್ ಅಲ್ಲಿ 750 ಎಕರೆ ಬಂದಿದೆ. ಇದು ಒಂದು ಭಾಗ. ಒಂದು ಭೂಸ್ವಾಧೀನ ಪ್ರಕ್ರಿಯೆ ಮಾಡ್ಬೇಕಂದ್ರೆ ಜಿಲ್ಲಾಧಿಕಾರಿಯವರು ಜಿಲ್ಲೆಗೆ ಮುಖ್ಯಸ್ಥರಾದರೆ ಒಂದು ಭೂಸ್ವಾಧೀನ ಒಂದಿಷ್ಟು ಕಾನೂನು ಪ್ರಕ್ರಿಯೆಗಳನ್ನ ಪಾಲಿಸಬೇಕು. ಮೊದಲನೇದಾಗಿ ಜಿಲ್ಲಾಧಿಕಾರಿ ಈ ಭೂಸ್ವಾಧೀನ ಇಲ್ಲಿಂದ ಏನು ಕಳೆದ ವರ್ಷದಿಂದ ಇಲ್ಲಿವರೆಗೂ ಮಾಡೋದು ಎಲ್ಲಾ ಕಾನೂನು ಗಾಳಿಗೆ ತೂರಿ ಒಂದು ಸರ್ಕಾರದ ಏಜೆಂಟ್ ಆಗ ಒಂದು ರಿಯಲ್ ಎಸ್ಟೇಟ್ ಏಜೆಂಟ್ ರೀತಿ ಜಿಲ್ಲಾಧಿಕಾರಿಗಳು ನಡ್ಕೊಂಡವ್ರೆ. ಮೊದಲನೇದು ಒಂದು ಭೂಸ್ವಾಧೀನ ಪ್ರಕ್ರಿಯೆ ಆಗ್ಬೇಕಂದ್ರೆ ಮೊದಲು ಆ ಗ್ರಾಮದಲ್ಲಿ ಗ್ರಾಮ ಸಭೆಗಳಾಗಬೇಕಾಗಿತ್ತು. ಇಲ್ಲಿವರೆಗೂ ಯಾವುದೇ ತರ ಗ್ರಾಮ ಸಭೆಗಳಾಗಿಲ್ಲ. ಹಾಗೂ ಆ ಭಾಗದಲ್ಲಿರುವಂತಹ ರೇಷ್ಮೆ ಬೆಳೆಗಾರರು ಎಷ್ಟಿದ್ದಾರೆ, ಹೈನುಗಾರಿಕೆ ಇದೆಯಾ, ಮರ ಗಿಡ ಇದೆಯಾ ಅಂತ ಸಂಬಂಧಪಟ್ಟಂತ ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಕೃಷಿ ಇಲಾಖೆ, ಹೈನುಗಾರಿಕೆ ಇಲಾಖೆ, ಪಶುಸಂಗೋಪನಾ ಇಲಾಖೆ ಮತ್ತು ಬೆಂಗಳೂರು ಡೈರಿ. ಏನೀಗ ಬೆಂಗಳೂರು ಡೈರಿ ನಾವು 6 ಲಕ್ಷ ಲೀಟರ್ ತಿಂಗಳಿಗೆ ಹಾಲು ಕೊಡ್ತಾ ಇದೀವಿ. ಇಷ್ಟು ಮಾಹಿತಿ ತಗೊಂಡು ಇದು ಸರ್ಕಾರಕ್ಕೆ ವರದಿ ಕೊಡ್ಬೇಕಾಗಿತ್ತು. ಇಲ್ಲ, ಇದು ಭೂಸ್ವಾಧೀನಕ್ಕೆ ಯೋಗ್ಯವಾದ ಭೂಮಿ ಅಲ್ಲ, ಬಂಜರು ಭೂಮಿ ಅಲ್ಲ, ಇದು ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ, ನೀರಾವರಿ ಭೂಮಿ. ಜೊತೆಗೆ ಏನಾಗಿದೆ, ಈ ಭೂಮಿಯಲ್ಲಿ 2 ನದಿಗಳಿರೋದ್ರಿಂದ ಇರಿಗೇಷನ್ ಲ್ಯಾಂಡ್ ಸಣ್ಣ ನೀರಾವರಿ ಇಲಾಖೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಆಮೇಲೆ ಸುಮಾರು 750 ಎಕರೆ ಇರಿಗೇಷನ್ ಲ್ಯಾಂಡ್ ಇದೆ ಅಂತ ಕಾನೂನು ಹೇಳ್ತದೆ. ಇರಿಗೇಷನ್ ಲ್ಯಾಂಡ್ ಅಂದ್ರೆ ನದಿ ಹರಿಯುವಂತ ಜಾಗಗಳಲ್ಲಿ, ಚಾನಲ್ ಹರಿಯುವಂತ ಜಾಗಗಳಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಉದ್ದೇಶಕ್ಕೆ ಭೂಸ್ವಾಧೀನ ಮಾಡ್ಕೋಬಹುದು ಅಂತ ಕಾನೂನು ಸಹ ಆ ಎಲ್ಲಾ ಕಾನೂನು ಗಾಳಿಗೆ ತೂರಿ ಜಿಲ್ಲಾಧಿಕಾರಿಯವರು ಒಂದು ರಿಯಲ್ ಎಸ್ಟೇಟ್ ಏಜೆಂಟ್ ತರ ಅಥವಾ ಸರ್ಕಾರದ ಏಜೆಂಟ್ ರೀತಿ ವರ್ತಿಸ್ತಾ ಇದ್ದಾರೆ. ಜೊತೆಗೆ ಏನು ಅದಾದ ನಂತರ ಸರ್ಕಾರದ ಆದೇಶ ಮೇಲೆ ಇವರೇನು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ ಮೇಲೆ ಏನು ಇವರು ಒಂದು ಆಕ್ಷೇಪಣೆಗೆ ಕಾಲಾವಕಾಶ ಕೊಟ್ಟರು. ಆ ಕಾಲಾವಕಾಶ ಕೊಟ್ಟಂತ ಸಮಯದಲ್ಲಿ ಏನು 3 ವರ್ಷ ರೈತರು ಆಕ್ಷೇಪಣೆ ಕೊಟ್ಟರು, ಆ ಆಕ್ಷೇಪಣೆ ಇಲ್ಲಿವರೆಗೂ ಪರಿಗಣಿಸಿಲ್ಲ. ಇದು ನಾವು ಮಾಹಿತಿ ಕೇಳಿದ್ರು ಕೊಡಲ್ಲ, ಯಾರು ಕೇಳಿದ್ರು ಕೊಡಲ್ಲ. ಜಿಲ್ಲಾಧಿಕಾರಿ ಅಷ್ಟು ಮೊಂಡ. ಗೂರ್ಖಾ ವಂಶ ಅಲ್ಲ ಅದು, ಗೂರ್ಖಾ ನಮ್ಮ ಹಳ್ಳಿ ಒಳಗೆ ಗೂರ್ಖಾ ಅಂತ ಇದ್ದ, ರಾತ್ರಿ ಕಾಯೋನು ಆಗ್ಲತ್ತಿರಕ್ಕಿಲ್ಲ ಅವನು ಅಂತ ಗೂರ್ಖಾ, ಅವನು ಗೂರ್ಖಾ ವಂಶ ಅಲ್ಲ ಅದು. ಹಾಗಾಗಿ ಜೊತೆಗೆ ನವೆಂಬರ್ 6ನೇ ತಾರೀಕು ಏನು ದರ ನಿಗದಿ ಸಭೆ ಬಂತು, ಆ ಸಭೆಯಲ್ಲೂ ಸಹ ನಾವು 3100 ಜನ ಅರ್ಜಿಗಳು ಕೊಟ್ಟಿದ್ದೀವಿ. ದರ ನಿಗದಿ ಸಭೆ ಮಾಡಬಾರ್ದು, ರೈತ ಅಭಿಪ್ರಾಯ ಕೇಳಬೇಕು, ರೈತರು ಚರ್ಚೆ ಮಾಡ್ಬೇಕು, ಇಲ್ಲ ವಸ್ತುಸ್ಥಿತಿನ ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡಿಕೊಡ್ಬೇಕಂತ. ಆದ್ರೂ ಸಹ ಅದು ಪರಿಗಣಿಸದೆ 80% ರೈತರು ಒಪ್ಕೊಂಡವ್ರೆ ಅಂತ ಸುಳ್ಳು ಮಾಹಿತಿನ ಪತ್ರಿಕಾಗೋಷ್ಠಿ ಹೊರಡಿಸ್ತಾರೆ. ಜೊತೆಗೆ ಅವತ್ತು ಇಲ್ಲಿ 144 ಸೆಕ್ಷನ್ ಹಾಕ್ತಾರೋ ಅವರೇ, 4ನೇ ತಾರೀಕು ಪತ್ರಿಕಾ ಪ್ರಕಟಣೆಯಲ್ಲಿ ಎಲ್ಲಾ ಖಾತೆದಾರರು ಬರ್ಬೇಕು ಅಂತ ಹೊರಡಿಸೋರು ಅವರೇನೆ. ಅದೇ ಜಿಲ್ಲಾಧಿಕಾರಿ ಇಲ್ಲಿ ಕರ್ಸ್ಬಿಟ್ಟು ರೈತರುಗಳನ್ನ ಕೇಸ್ ಹಾಕೋದು, ಪೊಲೀಸ್ ಇಲಾಖೆ ಇಟ್ಕೊಂಡು ಅವ್ರು ಕೇಸ್ ಹಾಕ್ಸೋದು. ಹಾಗಾಗಿ ದಯವಿಟ್ಟು ಹೇಳ್ತೀನಿ, ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತೀನಿ, ಈಗೂ ಸರ್ಕಾರಿ ಇಲಾಖೆಗಳಿಂದ ಮಾಹಿತಿ ತಗೊಳ್ಳಿ, ಇದು ವ್ಯವಸಾಯಕ್ಕೆ ಯೋಗ್ಯ ಭೂಮಿನ ನೀರಾವರಿ ಭೂಮಿನ ಅಲ್ಲ ಅಂತ. ಜೊತೆಗೆ ಇಲ್ಲಿರೋ ಮಹಿಳೆಯರ ಶಾಪ ಏನ್ ಈ ಬಿಸ್ಲಕ್ ಕುಂತವ್ರೆ, ಈ ಹೆಣ್ಮಕ್ಳು ಶಾಪ ಇಟ್ಕೊಂಡು ಇರುವ ಬೇವ್ರು ನಿಮ್ಮ ವಂಶ, ನಿಮ್ಮ ಮಕ್ಳು ಯಾರು ಬಿಡ ಅಂತ ಹೇಳ್ತೀನಿ. ನಮಸ್ಕಾರ.